ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತಾರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಮಧ್ಯಕಾಲೀನ ಭಾರತದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಹಜ್ ಯಾತ್ರೆಗೆ ಹೋಗುವವರಿಗೆ ಸಾಮ್ರಾಜ್ಯದ ವೆಚ್ಚದಲ್ಲಿ ಧನ ಸಹಾಯ ನೀಡುತ್ತಿದ್ದಂತ ಮೊಘಲ್ ಅರಸ ಯಾರು? ಸರಿಯಾದ ಉತ್ತರ ಅಕ್ಬರ್. ನೋಡಿ ಅಕ್ಬರ್. ನೋಡಿ, ಹಜ್ ಯಾತ್ರೆಗೆ ಹೋಗುವವರಿಗೆ ಧನ ಸಹಾಯ ಮಾಡ್ತಿದ್ದಂತವ್ರು ಅಕ್ಬರ್. ನೋಡಿ, ಅಕ್ಬರ್ ಅಂತಂದಾಗ ವಿದ್ಯಾರ್ಥಿಗಳ ಮತ್ತೊಂದು ವಿಶೇಷತೆ, ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತಕ್ಕಿಂತ ಮೊದಲು ಭಾರತ ದೇಶದಲ್ಲಿ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧಗೊಳಿಸಿದಂತ ಮೊಘಲ್ ಚಕ್ರವರ್ತಿ ಯಾರು ಅಂದಾಗ ಅಕ್ಬರ್. ಬಟ್ ಆದ್ರೆ ಅದು ಕ್ರಮಬದ್ಧವಾಗಿ ಜಾರಿಯಾಗಿರ್ಲಿಲ್ಲ. ಅದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡಿದ್ರಿಂದ ರಾಜಾರಾಮ್ ಮೋಹನ್ ರಾಯರವರ ಸಹಾಯದಿಂದ ಲಾರ್ಡ್ ವಿಲಿಯಂ ಬೆಂಟಿಂಕ್ ಅವರು ಆಗದು ಕ್ರಮಬದ್ಧವಾಗಿ ಜಾರಿ ಆಗ್ತೈತೆ. ಅಂದ್ರೆ ಅದು ಮೊದ್ಲು ಯಾರು ಮಾಡಿದ್ರು ಅಂದಾಗ ಮೊಘಲ್ ಚಕ್ರವರ್ತಿ ಅಂದಾಗ ಅಕ್ಬರ್. ಇದು ನಿಮಗೆ ಗೊತ್ತಿರ್ಬೇಕು ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ, ಕಾಶ್ಮೀರದಲ್ಲಿ ಶಾಲಿಮಾರ್ ಮತ್ತು ನಿಶಾತ್ ಎಂಬ ಉದ್ಯಾನವನಗಳನ್ನ ನಿರ್ಮಾಣ ಮಾಡಿದಂತವರೇ ಈ ನಿಮ್ಮ ಜಹಾಂಗೀರ್. ನೋಡಿ ಜಹಾಂಗೀರ್. ಈ ಶಾಲಿಮಾರ್ ಉದ್ಯಾನವನ ಐತಲ್ಲ ವಿದ್ಯಾರ್ಥಿಗಳೇ, ಈ ಶಾಲಿಮಾರ್ ಉದ್ಯಾನವನದ ಪ್ರತಿರೂಪವೇ ನಮ್ಮ ಕೆ ಆರ್ ಎಸ್ ಉದ್ಯಾನವನ, ಕೆ ಆರ್ ಎಸ್ ಉದ್ಯಾನವನ ಆಗಿರುವಂತದ್ದು. ನೋಡಿ, ನಂತರ ಮೂರನೇ ಪ್ರಶ್ನೆ, ಶಹಜಹಾನ್ನನ್ನು ಯಾರ ಕಾಲಕ್ಕೆ ಹೋಲಿಸಲಾಗಿದೆ? ಸರಿಯಾದ ಉತ್ತರ ರೋಮ್ನ ಆಗಸ್ಟಸ್ ಸೀಸರ್ನ ಕಾಲಕ್ಕೆ. ನೋಡಿ, ರೋಮ್ನ ಆಗಸ್ಟಸ್ ಸೀಸರ್ನ ಕಾಲಕ್ಕೆ ಈ ಶಹಜಹಾನನ್ನ ಹೋಲಿಕೆ ಮಾಡಲಾಗಿದೆ. ನೋಡಿ ವಿದ್ಯಾರ್ಥಿಗಳೇ. ನಂತರ ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ನಾಲ್ಕೂ ಭಾಗಗಳನ್ನ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ಧಾರವಾಡ ಮತ್ತು ಬೆಂಗಳೂರಿನ ಮತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪುಸ್ತಕ ದೊರೆಯುತ್ತದೆ. ಎಲ್ಲಾ ಆನ್ಲೈನ್ ಕೇಂದ್ರಗಳಲ್ಲಿ ಪುಸ್ತಕ ದೊರೆಯುತ್ತದೆ. ಕೆ ಪಿ ಎಸ್ ಸಿ ವಾಣಿ ಆಗಿರ್ಬೋದು, ಅಭಿನವ ಬುಕ್ ಹೌಸ್ ಆಗಿರ್ಬೋದು, ಇನ್ನೋವೇಟಿವ್ ಆಗಿರ್ಬೋದು, ಎನಿ ಕಾಂಪಿಟೇಟಿವ್ ಎಕ್ಸಾಮ್ ವಿದ್ಯಾರ್ಥಿಗಳ ಎಲ್ಲಿ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ದೊರೆತೈತೆ, ನೀವು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳ. ನಂತರ ನಾಲ್ಕನೇ ಪ್ರಶ್ನೆ, ಅಬ್ದುಲ್ ಹಮೀದ್ ಲಾಹೋರಿಯ ಕೃತಿ ಯಾವುದು? ಸರಿಯಾದ ಉತ್ತರ ಬಾದಶಹನಾಮ, ಬಾದಶಹನಾಮ. ಐದನೇ ಪ್ರಶ್ನೆ, ಮೆಹರುನ್ನೀಸಾಳ ಬಿರುದು ನೂರ್ ಜಹಾನ್. ಆದರೆ ನೂರ್ ಜಹಾನ್ ಪದದ ಅರ್ಥವೇನು? ಸರಿಯಾದ ಉತ್ತರ ವಿಶ್ವದ ಜ್ಯೋತಿ ಅಥವಾ ಜಗತ್ತಿನ ಬೆಳಕು. ನೋಡಿ, ನೂರ್ ಜಹಾನ್ ಅಂತಂದ್ರೆ ವಿಶ್ವದ ಜ್ಯೋತಿ ಅಥವಾ ಜಗತ್ತಿನ ಬೆಳಕು ಎಂದರ್ಥ. ಆರನೇ ಪ್ರಶ್ನೆ, ಔರಂಗಜೇಬನ ಧಾರ್ಮಿಕ ನೀತಿ ವಿರುದ್ಧ ನಡೆದ ಮೊದಲ ದಂಗೆ ಯಾವುದು? ಸರಿಯಾದ ಉತ್ತರ ಮಥುರೆಯ ಜಾಟ್ರ ದಂಗೆ. ನೋಡಿ, ಮಥುರೆಯ ಜಾಟ್ರ ದಂಗೆ ಇದು ಒಂದ್ಸಾರಿ ಎಕ್ಸಾಮ್ ಕೇಳೋದು ನೋಡಿ ವಿದ್ಯಾರ್ಥಿ, ಯಾವ್ದೋ ಒಂದ್ಸರಿ ಯಾವ್ದೋ ಒಂದು ಕ್ವಶನ್ ಪೇಪರ್ ಕೇಳಿದಾನೆ. ನಂತರ ಏಳನೇ ಪ್ರಶ್ನೆ, ದಾರಾಶಿಕೋನ ಕೃತಿಗಳು ಯಾವುವು? ದಾರಾಶಿಕೋನ ಕೃತಿಗಳು. ಸರಿಯಾದ ಉತ್ತರ ಮಜಮ್ ಉಲ್ ಬರಕೈನ್. ನೋಡಿ, ಮಜಮ್ ಉಲ್ ಬರಕೈನ್. ನಂತರ ಸಗಿನತ್ ಉಲ್ ಹೌಲಿಯಾ, ಸಗಿನತ್ ಉಲ್ ಹೌಲಿಯಾ ಮತ್ತು ಸಕಿನಲ್ ಆಲ್ ಹೌಲಿಯಾ. ನೋಡಿ, ಮಜಮ್ ಉಲ್ ಬರಕೈನ್, ಸಗಿನತ್ ಉಲ್ ಹೌಲಿಯಾ, ಸಕಿನಲ್ ಆಲ್ ಹೌಲಿಯಾ ಎಂಬ ಕೃತಿಗಳನ್ನ ರಚನೆ ಮಾಡಿದಂಥವರು.
ನಂತರ ಎಂಟನೇ ಪ್ರಶ್ನೆ, ಮೊಘಲರ ಕಾಲದಲ್ಲಿ ಕಾಶ್ಮೀರ ಯಾವ ಬೆಳೆಗೆ ಪ್ರಸಿದ್ಧಿಯಾಗಿತ್ತು? ಸರಿಯಾದ ಉತ್ತರ ಚೆರ್ರಿ ಹಣ್ಣು ಬೆಳೆಗೆ, ಚೆರ್ರಿ ಹಣ್ಣು ಬೆಳೆಗೆ ಪ್ರಸಿದ್ಧವಾಗಿತ್ತು. ಒಂಬತ್ತನೇ ಪ್ರಶ್ನೆ, ಶಿವಾಜಿ ಯಾರಿಂದ ಗೆರಿಲ್ಲಾ ಯುದ್ಧತಂತ್ರ ಕಲಿತುಕೊಂಡನು? ಸರಿಯಾದ ಉತ್ತರ ಅಹಮದ್ ನಗರದ ಮಲಿಕ್ ಅಂಬಾರ್. ನೋಡಿ, ನಾವು ಶಿವಾಜಿ ಅಂತಂದಾಗ ಗೆರಿಲ್ಲಾ ಯುದ್ಧತಂತ್ರ ಅಂತ ಕರಿತೀವಿ, ಆದ್ರೆ ಶಿವಾಜಿಗೆ ಇದು ಗೊತ್ತಿರಲಿಲ್ಲ. ಶಿವಾಜಿ ಯಾರಿಂದ ಕಲ್ತ್ಕೊಂಡ್ರು? ಅಹಮದ್ ನಗರದ ಮಲಿಕ್ ಅಂಬರ್ ಎಂಬುವರಿಂದ ಶಿವಾಜಿ ಇದನ್ನ ಕಲ್ತ್ಕೊಂತಾರೆ. ನಂತರ ವಿದ್ಯಾರ್ಥಿಗಳೇ, ಹತ್ತನೇ ಪ್ರಶ್ನೆ, ಶಿವಾಜಿಯ ಗುರುಗಳು ಯಾರು? ಸರಿಯಾದ ಉತ್ತರ ದಾದಾಜಿ ಕೊಂಡದೇವ. ನೋಡಿ, ಶಿವಾಜಿಯ ಗುರುಗಳು ಅಂತಂದಾಗ ದಾದಾಜಿ ಕೊಂಡದೇವ, ಆಧ್ಯಾತ್ಮಿಕ ಗುರುಗಳು ಅಂತಂದಾಗ ರಾಮದಾಸ ಮತ್ತು ತುಕಾರಾಮ್, ಶಿವಾಜಿಯ ಶಿವಾಜಿಗೆ ಯುದ್ಧ ಶಸ್ತ್ರಾಸ್ತ್ರ ವಿದ್ಯೆ ಕಲಿಸಂತ ಗುರುಗಳು ಅಂತಂದಾಗ ದಾದಾಜಿ ಕೊಂಡದೇವ ಮತ್ತು ತಾನಾಜಿ ಮಾಲಸುರೆ, ತಾನಾಜಿ ಮಾಲಸುರೆ. ನೋಡಿ, ಅವಕ್ಕೆಲ್ಲದಕ್ಕೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಿರ್ಬೇಕು. ಹನ್ನೊಂದನೇ ಪ್ರಶ್ನೆ, ಮರಾಠರ ಕೊನೆಯ ಪೇಶ್ವೆ ಯಾರು? ಸರಿಯಾದ ಉತ್ತರ ಬಾಲಾಜಿ ಬಾಜಿರಾವ್. ನೋಡಿ, ಮರಾಠರ ಕೊನೆಯ ಪೇಶ್ವೆ ಬಾಲಾಜಿ ಬಾಜಿರಾವ್. ಮರಾಠರ ಪ್ರಥಮ ಪೇಶ್ವೆ ಅಂತಂದಾಗ ಬಾಲಾಜಿ ವಿಶ್ವನಾಥ, ಬಾಲಾಜಿ ವಿಶ್ವನಾಥ. ನೋಡಿ, ಹನ್ನೆರಡನೇ ಪ್ರಶ್ನೆ, ಪೇಶ್ವೆ ಎಂದ್ರೆ ಡ್ಯಾಶ್. ನೋಡಿ, ಸರಿಯಾದ ಉತ್ತರ ಪ್ರಧಾನಮಂತ್ರಿ ಎಂದರ್ಥ. ನೋಡಿ, ಪೇಶ್ವೆ ಅಂತಂದ್ರೆ ಪ್ರಧಾನಮಂತ್ರಿ ಎಂದರ್ಥ. ನೋಡಿ ವಿದ್ಯಾರ್ಥಿಗಳೇ, ನಿಮ್ಮ ಹೆಚ್ಚಿನ ಇತಿಹಾಸ ಬೇಕು ಅಂತಂದಾಗ ನಾನು ರಾತ್ರಿ ಒಂಬತ್ತು ಗಂಟೆಗೆ Maregowda history and G K classes ಅಲ್ಲಿ ಲೈವ್ ತರಗತಿಗಳನ್ನ ನಡೆಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ರಾತ್ರಿ ಒಂಬತ್ತು ಗಂಟೆಗೆ ನೀವು ಲೈವ್ ತರಗತಿಗಳನ್ನ ವೀಕ್ಷಣೆ ಮಾಡಬಹುದು. ಹದಿಮೂರನೇ ಪ್ರಶ್ನೆ, ನಾಗಪುರ ಆಳ್ವಿಕೆ ಮಾಡಿದ ಸಂತತಿ ಯಾವುದು? ಸರಿಯಾದ ಉತ್ತರ ಭೋಸ್ಲೆ ಸಂತತಿ. ನೋಡಿ, ನಾವು ಗ್ವಾಲಿಯರ್ನ ಇಂದೋರ್ ಏನ್ ಅಧ್ಯಯನ ಮಾಡ್ತಿಲ್ಲ ವಿದ್ಯಾರ್ಥಿಗಳೇ, ನೀವು ಗ್ವಾಲಿಯರ್ನ ಇಂದೋರ್ ಹೀಗೆ ಆ ಒಂದು ಸಂತತಿಗಳನ್ನ ನಾಗಪುರ ಸಂತತಿಯನ್ನು ಆಳ್ವಿಕೆ ಮಾಡಿದಂತ ಯಾರು? ಭೋಸ್ಲೆ ಸಂತತಿ. ಹದ್ನಾಲ್ಕನೇ ಪ್ರಶ್ನೆ, ಶಂಕರಾಚಾರ್ಯರ ಬಿರುದುಗಳು ಯಾವುವು? ಸರಿಯಾದ ಉತ್ತರ ಸರ್ವಜ್ಞ ಮತ್ತು ಜಗದ್ಗುರು, ಸರ್ವಜ್ಞ ಮತ್ತು ಜಗದ್ಗುರು. ಹದಿನೈದನೇ ಪ್ರಶ್ನೆ, ರಾಮಾನುಜಾಚಾರ್ಯರ ಸಿದ್ಧಾಂತ ಯಾವುದು? ಸರಿಯಾದ ಉತ್ತರ ವಿಶಿಷ್ಟಾದ್ವೈತ ಸಿದ್ಧಾಂತ, ವಿಶಿಷ್ಟಾದ್ವೈತ ಸಿದ್ಧಾಂತ. ಹದಿನಾರನೇ ಪ್ರಶ್ನೆ, ಆರ್ಯರ ಕಾಲದಲ್ಲಿ ಸಭಾದ ಸದಸ್ಯರನ್ನು ಏನೆಂದು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಸುಜಾತರು, ಸುಜಾತರು ಎಂದು ಕರೆಯಲಾಗುತ್ತಿತ್ತು. ಹದಿನೇಳನೇ ಪ್ರಶ್ನೆ, ಆರ್ಯರ ಕಾಲದಲ್ಲಿ ಗೋಪ್ಯ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಹಸುಗಳನ್ನು ಕೊಲ್ಲಬಾರದು ಎಂದರ್ಥ, ಹಸುಗಳನ್ನ ಕೊಲ್ಲಬಾರದು ಎಂದರ್ಥ. ಹದಿನೆಂಟನೇ ಪ್ರಶ್ನೆ, ಆರ್ಯರ ಕಾಲದಲ್ಲಿ ದಕ್ಷಿಣದ ರಾಜನನ್ನು ಏನೆಂದು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಭೋಜ, ಭೋಜ ಎಂದು ಕರೆಯಲಾಗುತ್ತಿತ್ತು. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಗೌತಮ ಬುದ್ಧನ ನೆಚ್ಚಿನ ಸೇವಕ ಯಾರು? ಸರಿಯಾದ ಉತ್ತರ ಚನ್ನ, ಚನ್ನ. ಇಪ್ಪತ್ತನೇ ಪ್ರಶ್ನೆ, ಗೌತಮ ಬುದ್ಧನ ನೆಚ್ಚಿನ ಶಿಷ್ಯ ಯಾರು? ಆನಂದ. ನೋಡಿ, ಗೌತಮ ಬುದ್ಧನ ನೆಚ್ಚಿನ ಸೇವಕ ಅಂದಾಗ ಚನ್ನ, ಗೌತಮ ಬುದ್ಧನ ನೆಚ್ಚಿನ ಶಿಷ್ಯ ಅಂದಾಗ ಆನಂದ. ನೋಡಿ, ಆನಂದ ಅನ್ನೋದಕ್ಕೆ ಹಳ್ಳಿ ಕಡೆ ಒಂದ್ ಗಾದೆ ಇದ್ದಿದ್ದಾಗ್ಲೇ, ಆನಂದ ಏನಂದ ಏರಿ ಮೇಲೆ ಪುರ್ರಂದ. ನಾನ್ ಸುಮ್ಮನೆ ನಿಮಗೆ ಕತೆ ಹೇಳಿದ್ದೆ ವಿದ್ಯಾರ್ಥಿಗಳೇ, ಆಮೇಲೆ ಇದನ್ನೇ ಒಂದು ಶಾರ್ಟ್ ಆಗಿ ಕಟ್ ಮಾಡ್ಬಿಟ್ಟು ರೀಲ್ಸ್ ಮಾಡಿ ಹಾಕ್ಬಿಟ್ಟಿರ. Thank you. ನಂತರ ನಿಮ್ಗೆ ಮುಂದಿನ ತರಗತಿಯಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you, thank you.